ಅಪ್ಡೇಟ್ ಒಂದಿಗೆ ನಿಮ್ಮ ಜೊತೆ ಮಾತಾಡಬೇಕಂತ ಬಂದಿದ್ದೀನಿ. ಸೊ ಇವತ್ತಿನ ಇಂಪಾರ್ಟೆಂಟ್ ಅಪ್ಡೇಟ್ ಏನಂತ ತಿಳ್ಕೊಳ್ಳೋದಕ್ಕೆ ಮುಂಚೆ ದಯವಿಟ್ಟು ಎಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಹಾಗಾದರೆ ಬನ್ನಿ, ಇವತ್ತಿನ ಅಪ್ಡೇಟ್ ಏನಂತ ತಿಳ್ಕೊಳ್ಳೋಣ. ಸೊ ಎಲ್ರಿಗೂ ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಿರುವಂಥ ಆ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಯಾರ್ಯಾರೆಲ್ಲ VAಗೆ ಅಪ್ಲಿಕೇಶನ್ ಹಾಕಿದ್ದೀರಾ, 6 ಲಕ್ಷ ಜನ, ಸೊ ನೀವೆಲ್ಲ compulsory kannada exam ಬರೀಲೇಬೇಕು. ಸೊ ಕೆಲವರು ಕೇಳ್ತಾರೆ, ನಮ್ಮದು SSLCಲಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಓದಿದ್ದೀವಿ, ನಾವು ಬರಿಬೇಕಂತ. ಮತ್ತು ಇನ್ನು ಕೆಲವರು KPSC exam ನಡೆಸುವಂಥ compulsory kannada ಎಕ್ಸಾಮ್ನ ಪಾಸ್ ಮಾಡಿದ್ದೀವಿ, ಸೊ ನಾವು ಬರಿಬೇಕಂತ. ಮತ್ತು ಸುಮಾರು ಜನ ಸೊ ಕೆಲವ್ರಿಗೆ ಈ ಡೌಟ್ ಇದೆ. ಸೊ ಎಲ್ಲರೂ ಕೂಡ ಯಾರ್ಯಾರೆಲ್ಲ VAಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಯಾರ್ಯಾರೆಲ್ಲ compulsory kannada September 29ನೇ ತಾರೀಕಿದೆ. ಸೊ ನೀವು ಡೇಟ್ ನೆನ್ಪಿಟ್ಕೊಳ್ಳಿ. ಆ ತಾರೀಕಿನಂದು ಯಾರ್ಯಾರಿಗೆಲ್ಲ ಹಾಲ್ ಟಿಕೆಟ್ ಬರುತ್ತೆ, ನೀವೆಲ್ಲರೂ ಕೂಡ ಎಕ್ಸಾಮ್ ಬರೀಲೇಬೇಕು ಕಂಪಲ್ಸರಿ. ಇನ್ ಕೇಸ್ ನೀವೇನಾದರೂ ಆಬ್ಸೆಂಟ್ ಆದರೆ ಇನ್ನೊಂದು ಚಾನ್ಸ್ ಕೊಡಲ್ಲ. ನಿಮ್ಮದು VA ಮೊನ್ನೆ ಮೇಯ್ನ್ ಪೇಪರ್ ಇದೆಯಲ್ಲ, ರ್ಯಾಂಕಿಂಗ್ ಕನ್ಸಿಡರ್ ಮಾಡೋದು, ಸೊ ಆ ಪೇಪರ್ಗೆ ಹಾಲ್ ಟಿಕೆಟೇ ರಿಲೀಸ್ ಮಾಡಲ್ಲ ಅಂತ ಸ್ಟ್ರಿಕ್ಟಾಗಿ KEAದವರು ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಯಾರ್ಯಾರೆಲ್ಲ ಸೀರಿಯಸ್ ಆಗಿ ಓದ್ತಾ ಇದ್ದೀರಾ, ಸೊ ನೀವು ಇವತ್ತಿಂದ ಕನ್ನಡಗೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸ್ ಕೊಡಿ. ಯಾಕೆಂದರೆ ಇವತ್ತು ಆ compulsory kannada ಪ್ಯಾಟ್ರನ್ ಹೇಗಿರುತ್ತೆ ಅಂದರೆ, ಸೊ ರೈಟಿಂಗ್ ಏನೂ ಇರಲ್ಲ, ಎಲ್ಲ ಡಿಸ್ಕ್ರಿಪ್ಷನ್ ಅಂದರೆ ಇವು ಸೇಮ್ ನೀವು ಒಂದು ಒಂದು ಕ್ವಶನು ನಾಲ್ಕು ಆಪ್ಷನ್ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. 150 ಕ್ವಶನ್ಸ್ ಇರುತ್ತೆ. ನೀವು 150ರಲ್ಲಿ 50 ರೈಟ್ ಮಾಡಬೇಕು. ಅದೇನೋ ನಾನು ಕನ್ನಡ ಓದಿದ್ದೀನಿ, ನಾನು ಮಾಡ್ತೀನಿ ಅಂತ ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡಿ, ಆಯಿತಾ? ತುಂಬ ಕಾಂಪಿಟಿಷನ್ ಇರೋದ್ರಿಂದ ಪೇಪರು ಸ್ವಲ್ಪ ಡಿಫಿಕಲ್ಟಿ ಲೆವೆಲ್ ಹೈ ಲೆವೆಲಲ್ಲೇ ಇರುತ್ತೆ. ಸೊ ಅದಕ್ಕೋಸ್ಕರ ಇನ್ನೂ ಒಂದು ತಿಂಗಳು ಟೈಮ್ ಇದೆ. compulsory kannada ಯಾರೂ ನೆಗ್ಲೆಕ್ಟ್ ಮಾಡ್ದೇನೆ ಯಾರ್ಯಾರೆಲ್ಲ ಸೀರಿಯಸ್ ಆಗಿ ಓದ್ತಾ ಇದ್ದೀರಿ, ಸೊ ನಾನು ಈ ಸಲ VA ಆಗಲೇಬೇಕು ಅನ್ನೋರು ಈ ಪೇಪರ್ನ ನೆಗ್ಲೆಕ್ಟ್ ಮಾಡಬೇಡಿ. ಇದೊಂಥರ ಯಾವ ಥರ ಅಂದರೆ, ಇವಾಗ ಯಾರಾದರೂ KAS mains ಬಗ್ಗೆ ಗೊತ್ತಿದ್ರೆ ನೀವು ಮೇನ್ಸಲ್ಲಿ ಲ್ಯಾಂಗ್ವೇಜಸ್ ಅಂತ ಇರುತ್ತೆ, ಕನ್ನಡ ಮತ್ತು ಇಂಗ್ಲೀಷು. ಸೊ ಎರಡು ಸೇಮ್ ಇದೇ ಥರ 150ಕ್ಕಿರುತ್ತೆ, 50 ಮಾರ್ಕ್ಸ್ ತೆಗಿಲೇಬೇಕು ನೀವು VA. ನೀವು ಮಿಕ್ಕಿದ್ದು GS 1, GS 2 ಇದರಲ್ಲೆಲ್ಲ ನೀವು ಫುಲ್ ನೀವು ಇವೆರಡು ಪಾಸ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಪೇಪರ್ ವ್ಯಾಲ್ಯೂಯೇಷನ್ನೇ ಆಗಲ್ಲ ಅಲ್ಲಿ. ಸೊ ಇಲ್ಲಿ ನೀವು ಇದನ್ನು ಪಾಸ್ ಆಗಿಲ್ಲ ಅಂದರೆ ನಿಮಗೆ ಎಕ್ಸಾಮ್ ಬರೆಯೋಕ್ಕೆ ಚಾನ್ಸ್ ಸಿಗಲ್ಲ, ಆಯಿತಾ? ಸೊ ನೋಡಿ ಏನು ಮಾಡ್ತೀರಾ, ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಕನ್ನಡ ಅಂದ್ಕೊಂಡಷ್ಟು ಈಸಿ ಇಲ್ಲ, ಆಯಿತಾ? ಇಂಗ್ಲೀಷು ಒಂದು ವೇಳೆ ಸ್ಕೋರ್ ಮಾಡ್ಬೋದು, ಬಟ್ ಕನ್ನಡ ಸ್ಕೋರ್ ಮಾಡೋದು ತುಂಬ ಕಷ್ಟ. ಸೊ ಅದಕ್ಕೋಸ್ಕರ ಯಾರ್ಯಾರೆಲ್ಲ VA serious aspirant ಇದ್ದೀರಿ, ಇವತ್ತಿಂದ ಕಂಪಲ್ಸರಿ ಕನ್ನಡಗೆ ಸ್ವಲ್ಪ ಟೈಮ್ ಕೊಡಿ, ಆಯಿತಾ? ಬರೀ GK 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 ಅನ್ಕೊಂಡು ಓದ್ತೀರಾ ನೀವು. GK ಎಷ್ಟೇ ಓದಿದ್ರು 70ರಿಂದ 80 ಅಷ್ಟೇ ಸ್ಕೋರ್ ಮಾಡ್ಬೋದು. ಅದೇ ನೀವು ಕಮ್ಯುನಿಕೇಷನ್ನು ಓದ್ಬಿಟ್ರೆ ಆರಾಮಾಗಿ ಅದೊಂದು 80, ಅದೊಂದು 80, ಎರಡು ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ. ಇನ್ನೂ 2 ತಿಂಗಳು ಟೈಮ್ ಇದೆ.
ಅದು ಬಿಟ್ಟು ಎಲ್ಲರೂ GK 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 ಅಂತ GK ಇಟ್ಕೊಂಡು ಯಾಕೆ GK ಹಿಂದೆ ಬಿದ್ದಿದ್ದೀರ ಅಂತ ಗೊತ್ತಿಲ್ಲ. ಸೊ ನಿಜವಾಗ್ಲೂ ನೀವು ಲಿಸ್ಟಲ್ಲಿ ಇರಬೇಕಂದ್ರೆ GKಗೆ ಎಷ್ಟು ಪ್ರಿಫರೆನ್ಸ್ ಕೊಡ್ತೀರೋ ಅಷ್ಟೇ ಪ್ರಿಫರೆನ್ಸ್ ಕಮ್ಯುನಿಕೇಷನ್ ಪೇಪರ್ ಕೊಟ್ಟರೆ ಮಾತ್ರ ಲಿಸ್ಟಲ್ಲಿ ಇರ್ತೀರಾ. ಒಂದು ಸಬ್ಜೆಕ್ಟ್ನ ನೆಗ್ಲೆಕ್ಟ್ ಮಾಡಿನೂ ಕೂಡ ನೀವು ಲಿಸ್ಟಲ್ಲಿ ಇರ್ತೀರಿ ಅಂದರೆ ಅದು ಅಸಾಧ್ಯ. ಸೊ ನಾನು ಕನ್ನಡ ಇಂಗ್ಲೀಷ್ ಅಂದರೆ ಇಂಗ್ಲೀಷ್ ನೆಗ್ಲೆಕ್ಟ್ ಮಾಡಿದ್ರು ನೀವು ಲಿಸ್ಟಲ್ಲಿರಲ್ಲ, ಕನ್ನಡ ನೆಗ್ಲೆಕ್ಟ್ ಮಾಡಿದ್ರು ಲಿಸ್ಟಲ್ಲಿರಲ್ಲ, ಕಂಪ್ಯೂಟರ್ ನೆಗ್ಲೆಕ್ಟ್ ಮಾಡಿದ್ರು ಲಿಸ್ಟಲ್ಲಿ ಇರಲ್ಲ. ಅಂದರೆ ಒಂದರಲ್ಲೇ PhD ಮಾಡೋದಕ್ಕಿಂತ ಎಲ್ಲ ಸಬ್ಜೆಕ್ಟು ಸ್ವಲ್ಪ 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 ಓದ್ಕೊಂಡು ನಿಮ್ಗೆ ಯಾವ ಸಬ್ಜೆಕ್ಟ್ ಈಸಿ ಇರುತ್ತೋ ಆ ಸಬ್ಜೆಕ್ಟಲ್ಲಿ ನೀವು PhD ಮಾಡಿ, ಆಯಿತಾ? ಒಂದು ಫಾರ್ ಎಕ್ಸಾಂಪಲ್ ನಿಮಗೆ ಕಾನ್ಸ್ಟಿಟ್ಯೂಷನ್ ಈಸಿ ಅಂದರೆ ಎಷ್ಟು 20, ಕಾನ್ಸ್ಟಿಟ್ಯೂಷನ್ 20 ಕ್ವಶನ್ ಬಂದರೆ 20ಕ್ಕೆ 20 ನಾನು ಸರಿ ಮಾಡ್ಕೋತೀನಿ ಅನ್ನೋ ಲೆವೆಲ್ಗೆ ನಿಮ್ಮ ಫೇವ್ರೇಟ್ ಸಬ್ಜೆಕ್ಟ್ ಯಾವುದಿರುತ್ತೋ ಆ ಸಬ್ಜೆಕ್ಟಲ್ಲಿ ಸ್ಟ್ರಾಂಗ್ ಆಗಿ ಮಿಕ್ಕಿ ಸಬ್ಜೆಕ್ಟ್ ಎಲ್ಲ ಸ್ವಲ್ಪ ಸ್ವಲ್ಪ ಅಂದರೆ 10 ಕ್ವಶನ್ ಬಂದರೆ ಒಂದು 8 ಮಾಡ್ತೀನಪ್ಪ ಅನ್ನೋ ರೇಂಜಿಗೆ ನೀವು ಓದ್ಕೊಂಡ್ರೆ ಆರಾಮಾಗಿ ಸಕ್ಸಸ್ ಆಗ್ತೀರಾ. ಅದು ಬಿಟ್ಟು ನಾನು ಮೆಂಟಲ್ ಎಬಿಲಿಟಿ ಟಚ್ ಮಾಡ್ದೇ ನಾನು ಲಿಸ್ಟಲ್ಲಿ ಕೂರಿಸ್ತೀನಿ ಆಯಿತಾ, ಈ ಥರ ದುಸ್ಸಾಹಸಕ್ಕೆಲ್ಲ ಕೈ ಹಾಕಕ್ಕೆ ಹೋಗ್ಬೇಡಿ. ಎಲ್ಲ ಸಬ್ಜೆಕ್ಟ್ನು ಈಕ್ವಲ್ ಆಗಿ ಮ್ಯಾನೇಜ್ ಮಾಡ್ಕೊಂಡೋದ್ರೆ ಮಾತ್ರ ಲಿಸ್ಟಲ್ಲಿ ಕೂರ್ಸೋಕ್ಕಾಗುತ್ತೆ. ಇವತ್ತಿನ ಕಾಂಪಿಟೇಷನಲ್ಲಿ ಒಂದು ಕ್ವಶನ್ ನೆಗ್ಲೆಕ್ಟ್ ಮಾಡಿದ್ರು ಕೂಡ ಲಿಸ್ಟಿಂದ ಈಚೆನೂ ಬೀಳ್ಬೋದು, ಆ ಕ್ವಶನ್ ರೈಟ್ ಆದರೆ ಲಿಸ್ಟ್ ಒಳಗಡೆನೂ ಹೋಗ್ಬೋದು. ಆ ಥರ ಸಿಚುವೇಶನ್ ಕ್ರಿಯೇಟ್ ಆಗಿದೆ. ಸೊ ಅದಕ್ಕೋಸ್ಕರ ಯಾರ್ಯಾರೆಲ್ಲ ಸೀರಿಯಸ್ ಆಗಿದ್ದೀರಾ, ಸೊ ನೀವು ಕಮ್ಯುನಿಕೇಷನ್ ಪೇಪರ್ನು ಅಷ್ಟೇ ಬ್ಯಾಲೆನ್ಸ್ ಮಾಡ್ಕೊಂಡು ಓದಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಿಮ್ಮ ಯಾರ್ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇದ್ದಾರೆ VA friends, ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you friends.